Balaganur ಪಟ್ಟಣ ವ್ಯಾಪ್ತಿಯ ನಾರಾಯಣನಗರ ಕ್ಯಾಂಪಿನ ಕುಡಿಯುವ ನೀರಿನ ಕೆರೆಯ ಸುತ್ತಲಿನ ಪ್ರದೇಶದಲ್ಲಿ ಮಳೆಯಾಗಿ ಭೂಮಿ ಹದವಾಗಿರುವುದರಿಂದ ಬಳಗಾನೂರಿನ ಪಟ್ಟಣ ಪಂಚಾಯಿತಿ ಮತ್ತು ಪ್ರಕೃತಿ ಪ್ರತಿಷ್ಠಾನದ ಅಧ್ಯಕ್ಷ ಶಿವಕುಮಾರ್ ಗದ್ದಿಗೆಮಠ ಹಾಗೂ ಸದಸ್ಯರ ಸಹಯೋಗದಲ್ಲಿ ಚುನಾಯಿತ ಪ್ರತಿನಿಧಿಗಳ ಸಹಕಾರದಿಂದ ಪಂಚಾಯಿತಿ ಸಿಬ್ಬಂದಿಗಳ ಹಾಗೂ ಪಟ್ಟಣದ ಗಣ್ಯರ ಸಹಭಾಗಿತ್ವದಲ್ಲಿ ಎರಡ್ನೂರ ಹತ್ತು ಸಸಿಗಳನ್ನು ನೆಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಮುಖ್ಯಾಧಿಕಾರಿ ಗರಡಿ ಕಳಕಮಲ್ಲೇಶ್ವರರು, ಸಸಿ ನೆಡಿ ಖುಷಿಪಡಿ ಎಂಬುದು ಜಗದ ಹೊಸ ನಾಣ್ಣುಡಿಯಾಗಬೇಕು. ಜಾಗತಿಕ ತಾಪಮಾನ ಕಡಿಮೆಯಾಗಲು ಇದೊಂದು ರಾಮಬಾಣ ಪರಿಹಾರವೆಂದರು. ಪಂಚಾಯತ ನೀರು ಸರಬರಾಜು ಸಿಬ್ಬಂದಿಗಳು ನಿತ್ಯದ ಕರ್ತವ್ಯ ನಿರ್ವಹಿಸುವುದರೊಂದಿಗೆ ಕಳೆದೊಂದು ವಾರದಿಂದ ಕುಡಿಯುವ ನೀರಿನ ಕೆರೆಯ ಸುತ್ತಲಿನ ಜಾಲಿ ಗಿಡಗಳಿಂದ ಕಿತ್ತು ಸ್ವಚ್ಛಗೊಳಿಸಿ ಗುಂಡಿಗಳನ್ನು ತೋಡಿ ಸಿದ್ಧಗೊಳಿಸುವ ಮೂಲಕ ಪರಿಸರ ಪ್ರೇಮ ಮೆರೆದಿದ್ದಾರೆ ಎಂದು ಮುಖ್ಯಾಧಿಕಾರಿ ಗರಡಿ ಕಳಕಮಲ್ಲೇಶ್ವರ ಅವರು ಸಿಬ್ಬಂದಿಗಳ ಕಾರ್ಯ ಪ್ರವೃತ್ತಿಯನ್ನ ಮೆಚ್ಚಿಕೊಂಡಾಡಿದರು. ಈ ಕಾರ್ಯಕ್ರಮದಲ್ಲಿ ಹಾಲಿ ಮಾಜಿ ಸದಸ್ಯರು, ಮುಖಂಡರು, ಪಟ್ಟಣ ಪಂಚಾಯಿತಿ ಸಿಬ್ಬಂದಿಗಳು, ನಾಗರಿಕರು, ಪರಿಸರ ಪ್ರೇಮಿಗಳು ಭಾಗವಹಿಸಿದರು.